ತೀರ್ಮಾನವನ್ನು ತೆಗೆದುಕೊಂಡರು ಸಹಿತ ಆ್ಯಸ್ if ಅವ್ರು ಮುಂದೆ ನಾವು ಎಂದೂ ಬರುವುದೇ ಇಲ್ಲ, ಹೀಗಾಗಿ ಕೇಂದ್ರ ಸರ್ಕಾರ ಯಾವುದೇ ನಿರ್ಣಯ ತೆಗೆದುಕೊಂಡ್ರು ವಿರೋಧ ಮಾಡಬೇಕನ್ನುವಂಥ ಒಂದು ಮಾನಸಿಕತೆಯಲ್ಲಿ ಇದ್ದಾರೆ. ಆ ರೀತಿ ಹಲವು ಉದಾಹರಣೆಗಳಿದ್ದಾವೆ.
ಇದನ್ನು ವಿರೋಧ ಮಾಡ್ತಾರೆ.
ಇದನ್ನು ವಿರೋಧ ಮಾಡ್ತಾ ಇದ್ದಾರೆ. ಅಂದರೆ Congress ಪಾರ್ಟಿಗೆ ಅನ್ನಿಸ್ಬಿಟ್ಟಿದೆ, ನಾವು ಎಂದೂ ಅಧಿಕಾರಕ್ಕೆ ಬರಲ್ಲ, BJP ಈಗ ಸದ್ಯ ಮೋದಿಯವರು ಮತ್ತು ಮುಂದಿನ ಕೆಲವು ವರ್ಷಗಳ ನಂತರ ಇನ್ಯಾರೋ ಬಂದು BJPನ ಸ್ಟ್ರಾಂಗ್ ಇರೋದು. ಅದಕ್ಕೆ ಯಾವುದೇ ಒಂದು ನಿರ್ಣಯವನ್ನು ತೆಗೆದುಕೊಂಡರೂ ಸಹಿತ ಅವರು ಚುನಾವಣಾ ಕಮಿಷನ್ನು ನಿಮ್ಮ ಕಾಲದಾಗೆ ಚುನಾವಣಾ ಕಮಿಷನ್ ಆಗಿತ್ತು, 3 ಮೆಂಬರ್ ಚುನಾವಣಾ ಕಮಿಷನ್ ನಿಮ್ಮ ಕಾಲದಾಗ ಆಗಿತ್ತು. ಆದರೆ ಚುನಾವಣಾ ಕಮಿಷನ್ ಬೈತಾರೆ ನೀವು. ಈ ಥರದ ಅನೇಕ ಸಂಗತಿಗಳಿದ್ದಾವೆ. ಅವರು ನಾವಿಂದೂ ಜೀವನದಾಗ ಅಧಿಕಾರಕ್ಕೆ ಬರೋದಿಲ್ಲ Rahul Gandhi ಅವರ ನೇತೃತ್ವದಲ್ಲಿ ಅಂತ ಗೊತ್ತಿರೋದ್ರಿಂದ ಎಲ್ಲ ನಿರ್ಣಯಗಳನ್ನು ವಿರೋಧಕ್ಕಾಗಿ ವಿರೋಧ ಮಾಡ್ತಾರೆ.
ಸರ್, ಉಳ್ಳಾಗಡ್ಡಿ ಕೇಂದ್ರ ಸರ್ಕಾರಕ್ಕೆ ಬೆಂಬಲ ನೀವು ಮಾಡ್ತಾ ಇದ್ದಲ್ಲ, ಬೆಂಗಳೂರಿನಲ್ಲಿ 35 ರೂಪಾಯಿ ಕಿಲೋ, ಇಲ್ಲಿ ಹುಬ್ಳಿಯಲ್ಲಿ ಏನಾದ್ರು?
ಈ ದೇಶಾದ್ಯಂತ ಮಾಡ್ತೀವಿ. ಎಲ್ಲೆಲ್ಲೇ ಅದಕ್ಕೆ ಒಂದು ರೇಟ್ ಮಾನಿಟರಿಂಗ್ ಮೆಕ್ಯಾನಿಸಮ್ ಇದೆ. ದೇಶಾದ್ಯಂತ 570 ಕಡೆ ನಮ್ಮದು ಪ್ರೈಸ್ ಮಾನಿಟರಿಂಗ್ ಮೆಕ್ಯಾನಿಸಮ್ ಇದೆ. ಆನ್ಲೈನ್ ಪ್ರೈಸ್ ಮಾನಿಟರಿಂಗ್ ಏನೇನಾಗಿದೆ ಏನೇನಿಲ್ಲ ನೋಡ್ತೀವಿ. ಎಲ್ಲಿ ಭಾಳ ಜಾಸ್ತಿ ಇದೆ ಅಲ್ಲಿ ಶುರು ಮಾಡಿದ್ದೀವಿ ಈಗ ಮೆಟ್ರೋ ಸಿಟಿಗಳಲ್ಲಿ.
ಕಿರಣ ಮೊಬೈಲ್.
ಅದನ್ನು ದೇಶಾದ್ಯಂತನೂ ನಾವು ಬೇರೆ ಬೇರೆ ಟೈರ್ 2 ಸಿಟಿಯಲ್ಲಿ ಇಂಪ್ಲಿಮೆಂಟ್.